ನಮಸ್ಕಾರ ರೀ, ಹೆಂಗದಿರಿ ಎಲ್ಲರೂ? Tanvi's kitchenಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಸಿಂಪಲ್ಲಾಗಿ ಮೊಟ್ಟೆ ಸಾಂಬಾರು ಅಥವಾ ಮೊಟ್ಟೆ ಗ್ರೇವಿನ ಯಾವ ರೀತಿ ಮಾಡೋದು ಅಂಥೇಳಿ ತೋರ್ಸಾಕತ್ತೇನೆ ರೀ. ನಾನು ಈ ಮೊಟ್ಟೆ ಸಾಂಬಾರನ್ನ ಬೇರೆ ವಿಧಾನದಲ್ಲಿ ಮಾಡಿ ತೋರ್ಸಾಕತ್ತೇನೆ ರೀ. ಅದಕ್ಕೆ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿಯಾಗಿ ನೋಡ್ರಿ. ಸಿಂಪಲ್ಲಾಗಿ ಎಲ್ಲರೂ ಮೊಟ್ಟೆ ಸಾಂಬಾರನ್ನ ಸಾಂಬಾರು ಜೊತೆ ಹಸಿ ಮೊಟ್ಟೆನ ಸೇರಿಸಿ ಸಾಂಬಾರು ಮಾಡ್ತಾರೆ ರೀ. ಆದ್ರೆ ನಾನಿಲ್ಲೇ ಆ ರೀತಿ ಮಾಡಾಕತ್ತಿಲ್ಲ. ಮೊಟ್ಟೆನ ಮೊದಲೇ ಬೇಯಿಸಿಟ್ಕೊಂಡು ಸಾಂಬಾರು ಮಾಡಾಕತ್ತೇನೆ ರೀ. ಈ ಸಾಂಬಾರು ಭಾಳ ಟೇಸ್ಟಿಯಾಗಿ ಸೂಪರಾಗಿ ಬರ್ತೈತ್ರಿ. ನೀವು ಒಂದ್ಸಲ ಟ್ರೈ ಮಾಡಿರಿ. ಬರೀ ಹಂಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋನು. ಈ ಮೊಟ್ಟೆ ಸಾಂಬಾರನ್ನ ಯಾವ ರೀತಿ ಮಾಡೋದು ಮತ್ತು ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕೋದು ಅಂಥೇಳಿ ವಿಡಿಯೋನ ನೋಡ್ಕೊಂಡು ಬರೋಣಂತ. ಈ ಮೊಟ್ಟೆ ಸಾಂಬಾರನ್ನ ಮಾಡಾಕ ನಾನಿಲ್ಲೇ ಮೂರು ಟೊಮ್ಯಾಟೊನ ತೊಗೊಂಡಿದ್ದೇನೆ ರೀ. ಚಲೋ ಇರುವಂಥ ಮೂರು ಟೊಮೆಟೊ, ಹಂಗೆ ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಇವಾಗ ಒಂದು ಪ್ಯಾನ್ನ ಬಿಸಿ ಮಾಡೋಕಿಟ್ಟು, ಪ್ಯಾನ್ ಬಿಸಿಯಾಗಿಂದ ಸ್ವಲ್ಪ ಎಣ್ಣೆನ ಹಾಕಿ, ಸ್ವಲ್ಪ ಎಣ್ಣೆ ಕಾದಿಂದ ಏನೈತ್ಲ ನಾವು ಕಟ್ ಮಾಡಿ ಇಟ್ಕೊಂಡಿರುವಂಥ ಟೊಮ್ಯಾಟೊ ಮತ್ತು ಈರುಳ್ಳಿನ ಸೇರಿಸಿ ಈ ರೀತಿ ಫ್ರೈ ಮಾಡ್ಕೋಬೇಕ್ರಿ. ಒಂದು ಎರಡರಿಂದ ಮೂರು ನಿಮಿಷ ಈ ರೀತಿ ನಿಧಾನವಾಗಿ ಫ್ರೈ ಮಾಡಿರಿ. ಟೊಮ್ಯಾಟೊ ಹಿಂಗೆ ಕಲರ್ ಚೇಂಜ್ ಆಗಿಂದ ಉರಿನ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಈ ರೀತಿ ಬೆ ಒಂದೆರಡು ಬೆಳ್ಳುಳ್ಳಿ ಪೀಸ್ನ ಮತ್ತು ಒಂದು ಸ್ವಲ್ಪ ಹಸಿ ಶುಂಠಿನ ಸೇರಿಸಿ ನೀಟಂಗೆ ಫ್ರೈ ಮಾಡ್ಕೋರಿ. ಈಗ ನೋಡ್ರಿ, ಟೊಮ್ಯಾಟೊ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಹಸಿ ಶುಂಠಿ ನೀಟಂಗೆ ಫ್ರೈ ಆಗಿದಾವು. ಈ ರೀತಿ ಫ್ರೈ ಆಗಿಂದ ಸ್ಟವ್ನ ಆಫ್ ಮಾಡ್ಕೊಂಡು ಇವಾಗ ಒಂದು ಮಿಕ್ಸಿ ಜಾರ್ನ ತಗೊಂಡು ಇವನ್ನ ಮಸಾಲೆ ಏನೈತ್ಲ ಮಿಕ್ಸಿ ಮಾಡ್ಕೋಬೇಕ್ರಿ. ಹಿಂಗೆ ಈರುಳ್ಳಿ ಮತ್ತು ಟೊಮ್ಯಾಟೊನ ಫ್ರೈ ಮಾಡಿ ಮಿಕ್ಸಿ ಮಾಡಿಕೊಂಡು ಆ ಪೇಸ್ಟ್ನ ನಾವು ಸಾಂಬಾರ್ಕ ಯೂಸ್ ಮಾಡ್ಕೊಂಡ್ರೆ ಸಾಂಬಾರು ಭಾಳ ಟೇಸ್ಟಿಯಾಗಿ ಬರ್ತೈತ್ರಿ. ಈಗ ನೋಡ್ರಿ, ನಾನಿಲ್ಲೇ ಒಣ ಕೊಬ್ಬರಿನ ಸೇರಿಸ್ಕೊಳಕತ್ತೇನಿ. ನೀವು ಒಣ ಕೊಬ್ಬರಿ ಬದಲಿಗೆ ಹಸಿ ಕೊಬ್ಬರಿನ ಸೇರಿಸ್ಕೊಂಡ್ರೆ ಟೇಸ್ಟು ಇನ್ನೂ ಚಲೋತಾಗೆ ಬರ್ತೈತ್ರಿ. ಇವಾಗ ಅದಕ್ಕೆ ಒಂದು ಚಕ್ಕೆ ಮತ್ತು ಎರಡು ಲವಂಗ, ಒಂದು ಏಲಕ್ಕಿನ ಸೇರ್ಸಾಕತ್ತೇನ್ರಿ. ನೀವು ಬೇಕಾದ್ರೆ ಫ್ರೈ ಮಾಡ್ಕೋಕಿಂತ ಮೊದಲು ಇವನ್ನ ಸೇರಿಸಿ ಅಷ್ಟು ಕೂಡ ಫ್ರೈ ಮಾಡ್ಕೋಬೋದು. ಇವಾಗ ಒಂದು ಸ್ವಲ್ಪ ಫ್ರೆಶ್ ಆಗಿರೋ ಕೊತ್ತಂಬರಿನ ಸೇರಿಸಿ ಒಂದು ಸ್ವಲ್ಪ ನೀರನ್ನ ಹಾಕಿ ಈ ರೀತಿ ಪೇಸ್ಟ್ ಮಾಡಿ ಇಟ್ಕೋಬೇಕ್ರಿ. ನೋಡ್ರಿ ಎಷ್ಟು ಚಂದ ಮಸಾಲೆ ರೆಡಿ ಆಗೈತೆ ಅಂಥೇಳಿ. ಈಗ ಮೊಟ್ಟೆ ಸಾಂಬಾರನ್ನ ಮಾಡ್ಕೊಳಕ ಇನ್ನೊಂದು ಪ್ಯಾನ್ನ ಬಿಸಿ ಮಾಡೋಕ್ಕಿಟ್ಟು ಈ ರೀತಿ ಸ್ವಲ್ಪ ಪ್ಯಾನ್ ಬಿಸಿ ಆಗಿಂದ ಸಾಂಬಾರ್ಕ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡ ಎಣ್ಣೆನ ಸೇರಿಸ್ಕೋರಿ. ಸ್ವಲ್ಪ ಎಣ್ಣೆ ಕಾದಿಂದ ಅದಕ್ಕೆ ಸಾಸ್ವಿ, ಆಮೇಲೆ ಸ್ವಲ್ಪ ಜೀರಿಗೆನ ಹಾಕಿ ಫ್ರೈ ಮಾಡಿರಿ. ಈ ರೀತಿ ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿನ ನಾನು ಕಟ್ ಮಾಡಿ ಇಟ್ಕೊಂಡೇನ್ರಿ. ಇವಾಗ ಉಳ್ಳಾಗಡ್ಡಿನ ಹಾಕಿ ನೀಟಂಗೆ ಫ್ರೈ ಮಾಡ್ಕೋರಿ. ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆಗಿಂದ ಅದಕ್ಕೆ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಇನ್ನೊಂದ್ಸಲ ನೀಟಂಗೆ ಫ್ರೈ ಮಾಡ್ಕೋರಿ. ಹಿಂಗೆ ಮೊಟ್ಟೆನ ಬೇಯಿಸಿ ಮತ್ತು ಮಸಾಲೆನ ಫ್ರೈ ಮಾಡಿ ಸಾಂಬಾರು ಮಾಡೋದ್ರಿಂದ ಸಾಂಬಾರು ಭಾಳ ಟೇಸ್ಟಿಯಾಗಿ ಬರ್ತೈತ್ರಿ. ಈ ಸಾಂಬಾರು ರೆಸಿಪಿ ಬಿಸಿ ಬಿಸಿ ಅನ್ನಕ್ಕೆ, ಚಪಾತಿಗೆ ಮತ್ತು ಜೋಳದ ರೊಟ್ಟಿ ಜೊತೆ ಭಾಳ ಟೇಸ್ಟಿಯಾಗಿ ಹೊಂತೈತ್ರಿ. ಈ ರೆಸಿಪಿನ ಖಂಡಿತ ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ನೋಡ್ರಿ, ಇವಾಗ ಉಳ್ಳಾಗಡ್ಡಿ ಪೂರ್ತಿಯಾಗಿ ಫ್ರೈ ಆಗಿದಾವು. ಇವಾಗ ನಾವು ಇದಕ್ಕೆ ಮಸಾಲೆನ ಆ್ಯಡ್ ಮಾಡ್ಕೋಬೇಕ್ರಿ. ನಾನಿಲ್ಲೇ ಒಂದು ಟೀ ಸ್ಪೂನಷ್ಟು ಮಸಾಲೆ ಖಾರ, ಹಂಗೆ ಒಂದು ಟೀ ಸ್ಪೂನಷ್ಟು ಖಾರ ಪುಡಿನ ಆ್ಯಡ್ ಮಾಡ್ಕೊಳಕತ್ತೇನೆ ರೀ. ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೋಬೋದು. ಇವಾಗ ಅರ್ಧ ಟೀ ಸ್ಪೂನಷ್ಟು ಹಳದಿ ಪೌಡ್ರು ಮತ್ತು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲಿನ ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕ್ರಿ. ಈ ರೀತಿ ಫ್ರೈ ಮಾಡಿಂದ ಇವಾಗ ನಾವು ಆಗಲೇ ಬೇಯಿಸಿಟ್ಕೊಂಡಿರುವಂಥ ಮೂರು ಮೊಟ್ಟೆನ ನಾನಿಲ್ಲಿ ತೊಗೊಂಡಿದ್ದೇನೆ ರೀ. ಮೂರು ಮೊಟ್ಟೆ ಒಳಗೆ ಎರಡು ಮೊಟ್ಟೆನ ಮಾತ್ರ ಕೈಲೇ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೇನೆ ನೋಡ್ರಿ. ಈ ರೀತಿ ಈ ರೀತಿ ಮೊಟ್ಟೆನ ಬೇಯಿಸಿ ಸಾಂಬಾರು ಮಾಡೋದ್ರಿಂದ ಸಾಂಬಾರು ಭಾಳ ಟೇಸ್ಟಿಯಾಗಿ ಬರ್ತೈತ್ರಿ. ನೀವು ಒಂದ್ಸಲ ಟ್ರೈ ಮಾಡಿರಿ. ಹಿಂಗೆ ಸ್ಮ್ಯಾಶ್ ಮಾಡಿರೋ ಮೊಟ್ಟೆನ ಈ ರೀತಿ ಒಗ್ಗರಣೆಯಲ್ಲಿ ಚೆನ್ನಾಗೆ ಬೇಯಿಸ್ಕೋಬೇಕ್ರಿ. ಇವಾಗ ಇನ್ನೊಂದು ಮೊಟ್ಟೆನ ಸೈಡು ಒಂದು ಸ್ವಲ್ಪ ಕಟ್ ಮಾಡಿ ಈ ರೀತಿ ಮತ್ತು ಒಗ್ಗರಣೆ ಒಳಗೆ ಹಾಕಿ ನಾನು ಫ್ರೈ ಮಾಡ್ಕೊಳಕತ್ತೇನೆ ರೀ. ಇವಾಗ ನಾವಾಗಲೇ ರುಬ್ಬಿಟ್ಟಿರುವಂಥ ಮಿಶ್ರಣನ ಹಾಕಿ ಒಗ್ಗರಣೆಯಲ್ಲಿ ನೀಟಾಗಿ ಬೇಯಿಸ್ಕೋಬೇಕ್ರಿ. ಹಿಂಗೆ ಒಂದು ಎರಡರಿಂದ ಮೂರು ನಿಮಿಷ ಒಗ್ಗರಣೆಲಿ ನೀಟಾಗಿ ಬೇಯಿಸ್ಕೊಂಡಿಂದ ಒಂದು ಮುಚ್ಚಳ ತಗೊಂಡ ಮುಚ್ಚಿಬಿಡ್ರಿ. ಒಂದು ಐದು ನಿಮಿಷ ಇದೇ ರೀತಿ ಫ್ರೈ ಆಗ್ಬೇಕ್ರಿ ಅದ. ನೋಡ್ರಿ, ಇವಾಗ ಐದು ನಿಮಿಷ ಬಿಟ್ಟು ನಾನು ನೋಡಾಕತ್ತೇನಿ, ಪೂರ್ತಿ ಒಗ್ಗರಣೆ ಒಳಗೆ ಆ ಮಿಶ್ರಣ ಪೂರ್ತಿಯಾಗಿ ಫ್ರೈ ಆಗೈತಿ. ಇವಾಗ ನಮ್ಗೆ ಎಷ್ಟು ಸಾಂಬಾರು ಬೇಕೋ ಅಷ್ಟು ನೀರನ್ನು ಹಾಕಿ ಆ್ಯಡ್ ಮಾಡ್ಕೋಬೇಕ್ರಿ. ಇವಾಗ ನಾನಿಲ್ಲೇ ಎರಡು ಗ್ಲಾಸ್ ನೀರನ್ನು ಹಾಕಿ ಆ್ಯಡ್ ಮಾಡ್ಕೊಳಕತ್ತೇನೆ ರೀ. ನೋಡ್ರಿ, ಈ ರೀತಿ ನೀರು ಹಾಕಿ ಇನ್ನೊಂದು ಸಲ ನೀಟಾಗಿ ಮಿಕ್ಸ್ ಮಾಡಿ ಮತ್ತು ಮುಚ್ಚಳ ಮುಚ್ಚಿ ಪೂರ್ತಿ ಅದ ಸಾಂಬಾರ ಕುದಿ ಬರ್ಬೇಕ್ರಿ. ನೋಡ್ರಿ ಎಷ್ಟು ಚೆಂದಾಗೆ ಸಾಂಬಾರ ರೆಡಿ ಆಗೈತೆ ಅಂಥೇಳಿ. ಈ ರೀತಿ ಸಾಂಬಾರನ್ನ ನೀವು ಒಮ್ಮೆ ಟ್ರೈ ಮಾಡಿ ನೋಡ್ರಿ. ಲಾಸ್ಟಿಗೆ ಸ್ವಲ್ಪ ಒಂದು ಅರ್ಧ ಪೀಸ್ನಷ್ಟು ನಿಂಬೆ ರಸನ ನಾನಿಲ್ಲೇ ಆ್ಯಡ್ ಮಾಡ್ಕೊಳಕತ್ತೇನೆ ರೀ. ನಿಂಬೆ ರಸನ ಹಾಕೋದ್ರಿಂದ ಸಾಂಬಾರು ಇನ್ನೂ ಟೇಸ್ಟಾಗಿ ಬರ್ತೈತ್ರಿ, ಹುಳಿ ಹುಳಿಯಾಗಿ. ನೋಡ್ರಿ, ಇವಾಗ ಪೂರ್ತಿ ಸಾಂಬಾರ ಕುದಿ ಬಂದೈತಿ. ಲಾಸ್ಟು ಸ್ವಲ್ಪ ಹೆಚ್ಚಿಟ್ಕೊಂಡಿರುವಂಥ ಕೊತ್ತಂಬರಿನ ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ರುಚಿ ರುಚಿಯಾದ ಸಾಂಬಾರು ರೆಡಿ ಆಕೈತ್ರಿ. ಭಾಳ ಟೇಸ್ಟಿಯಾಗಿ ಬರ್ತೈತಿ. ಮೊಟ್ಟೆನ ಬೇಯಿಸಿ ಮಾಡಿರೋದ್ರಿಂದ ಭಾಳ ಟೇಸ್ಟಿಯಾಗಿ ಬರ್ತೈತ್ರಿ. ಈ ರೀತಿ ಸಾಂಬಾರನ್ನ ನೀವು ಒಮ್ಮೆ ಮಾಡಿ ನೋಡ್ರಿ, ಖಂಡಿತ ಮನೆ ಮಂದಿಗೆಲ್ಲ ಇಷ್ಟ ಆಕೇತ್ರಿ. ಎಲ್ಲರೂ ಮೊಟ್ಟೆ ಸಾಂಬಾರನ್ನ ಹಸಿ ಮೊಟ್ಟೆನ ಹಾಕಿ ಮಾಡ್ತಾರ್ರಿ. ಇದು ಒಂಥರ ಡಿಫ್ರೆಂಟ್ ಐತಿ, ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಭಾಳ ಟೇಸ್ಟಿಯಾಗಿ ಬರ್ತೈತ್ರಿ. ಈ ವಿಡಿಯೋಸ್ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ಮತ್ತು ಮುಂದಿನ ವಿಡಿಯೋದಾಗ ಇದಕ್ಕೆ ಚಲೋ ರೆಸಿಪಿ ಜೊತೆ ಸಿಗೋಣ್ರಿ. ಅಲ್ಲಿ ಮಟ ಎಲ್ಲರೂ ಹಿಂಗೆ ವೀಡಿಯೋಸ್ನ ನೋಡ್ಕೊತ ಇರ್ರಿ, ಸಪೋರ್ಟ್ ಮಾಡಿರಿ. ಬಾಯ್ ರೀ ಎಲ್ಲರಿಗೂ.